L I C agent ಆಗಿರ್ತಾರೆ. ಅವ್ರದ್ದು L I C insurance policy ಇರುತ್ತೆ, ನಾನು ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಇವರನ್ನ ಕರ್ಕೊಂಡು ಹೋಗ್ತಾರೆ ಬ್ಯಾಂಕ್ಗೆ in the year two thousand.
Hmm.
And uh, he opens a joint account and she says that she went to the account, she signs on the papers, but she doesn't know.
Went to the bank, not to the account. ಹಾ.
I mean, uh, so, sorry, Manoj. She went to the bank, but she does not, she does not know on what paper she has signed uh, uh, there.
hmm.
ಅಲ್ಲಿ there uh, a joint account is opened and then uh, he says ಅದಾದ್ಮೇಲೆ ನಾಲ್ಕು ಲಕ್ಷದ ಐವತ್ ಸಾವಿರಕ್ಕೆ ಒಂದ್ ತ್ರೀ ಲ್ಯಾಕ್ಸ್ ಒಂದ್ cheque, one lakh fifty thousand ಒಂದ್ ಚೆಕ್ ಇನ್ಶೂರೆನ್ಸ್ ಇಂದ ಬರುತ್ತೆ, ಅದನ್ನ ಕೊಡಿ, ನಾನು ವಿಡ್ರಾ ಮಾಡಿ ನಿಮ್ಗೆ ಡೆಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದನ್ನ ತಗೊಂಡಿದ್ದಾರೆ. ಅದಾದ್ಮೇಲೆ ಡೆಪಾಸಿಟ್ ಮಾಡಿದ್ದಾರೆ, ದುಡ್ಡು ಕೊಟ್ಟಿಲ್ಲ. ಟೂ ತೌಸಂಡ್ ಸಿಕ್ಸ್ ಅಲ್ಲಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಪೊಲೀಸ್ ಅವ್ರು ಇವರನ್ನ ಕರೆಸ್ತಾರೆ. ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಬಾಂಡ್ ಎಕ್ಸಿಕ್ಯೂಟ್ ಮಾಡ್ತಾರೆ, ನಾನೇ ಯೂಸ್ ಮಾಡ್ಬಿಟ್ಟಿದ್ದೀನಿ, ಏಳು ಲಕ್ಷ ರೂಪಾಯಿ ನಾನು ರಿಟರ್ನ್ ಮಾಡ್ತೀನಿ, ಪ್ರತಿ ತಿಂಗಳು ಇಷ್ಟಿಷ್ಟು ಅಮೌಂಟ್ ಕೊಡ್ತೀನಿ ಅಂತ. That is exhibited as exhibit P one, that is marked as exhibit P one, my lords. And then, my lords, two cheques given. She says three lakh ಒಂದು, ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಒಂದು, ಅದು exhibit P two and P three. ಅದಾದ್ಮೇಲೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ತನಕ ಒಂದು ಆರ್ ಸಾವಿರ, ಆರ್ ಸಾವಿರ, ಮೂವತ್ ಸಾವಿರ ಹಂಗೆ ಕೊಡ್ತಾರೆ. ಆದ್ಮೇಲೆ ಕೊಡ್ಲಿಲ್ಲ. ಟೂ ತೌಸಂಡ್ ನೈನ್ ಅಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ for cheating that uh, he is uh, induced in. She has also filed a suit for recovery of uh, um, money, my lord. She has got a decree in her favor, my lords. My lords, my lords, uh, the, if if I
ಏಳು ಲಕ್ಷಕ್ಕೆ ಬಾಕಿ ಇನ್ನೇನ್ ಬಾಕಿ ಇದ್ರು ಅದಕ್ಕೆ ಇಂಟ್ರೆಸ್ಟ್ ನ ಹದಿನೆಂಟು ಪರ್ಸೆಂಟ್ ಹಾಕಿ ನಾಳೆ ಬೆಳಗ್ಗೆ ದುಡ್ಡು ಕೊಡಿ, ಜೈಲ್ ಶಿಕ್ಷೆ ತೆಗಿತೀನಿ.
ಅಲ್ಲ, uh, it's, uh, uh, ಇದು ಸೂಟ್ ಹಾಕಿ ನೈನ್ ಲ್ಯಾಕ್
ಪಾಯಿಂಟ್ ಬೇಡ ಅಂದ್ರೆ ನಿಮ್ ನಿಮ್ ಇನ್ನೇನ್ ಬೇಕೋ ಆರ್ಗ್ಯುಮೆಂಟ್ ಮಾಡಿ.
ಅಲ್ಲ, nine lakh twenty thousand order ಆಗಿತ್ತು. ಅದ್ರಲ್ಲಿ minus one lakh twenty thousand ಕೊಟ್ಟಿದ್ದು.
ಹೇಳಿದ್ ನಿಮ್ಗೆ ಗೊತ್ತಾಯ್ತೋ ಇಲ್ವೋ? ಬಾಕಿ ದುಡ್ಡು ಕೊಡ್ತೀನಿ ಅಂತಂದ್ರೆ ಇಂಟ್ರೆಸ್ಟ್ ಸಮೇತ ಆಕೆನೋ ಕರ್ಸಿ ಆಗಿದ್ದಾಯ್ತು, ನಿಮಗ್ ಟೋಪಿ ಹಾಕ್ಬಿಟ್ಟಿದ ನಿಮ್ ಭಾವ, ಇನ್ ಮುಂದೆ ಹುಷಾರಾಗಿರು ಅಂತ ಹೇಳ್ಬಿಟ್ಟು ಏನೋ ಮಾಡಿ ಬಿಟ್ ಕಳಿಸ್ತೀನಿ ಜೈಲಿಂದ. ಇಲ್ಲ ಬರೇ ಬರೇ ಕೈಯಲ್ಲಿ ಮೊಳ ಹಾಕ್ತೀನಿ, ಆ ಕತೆ ಈ ಕತೆ ಕಾನೂನ್ ಪಾಯಿಂಟ್ ಎಲ್ಲ ಆರ್ಗ್ಯುಮೆಂಟ್ ಮಾಡ್ತೀನಿ ಅಂದ್ರೆ you are free to argue, I am prepared to listen and pass out.
Execution proceedings ಅಲ್ಲಿ ಒಂದಷ್ಟು ಅಮೌಂಟ್ ಆಗ್ಲೇ ಕೊಟ್ಟಿದ್ದಾರೆ.
ಎಲ್ಲಾ ಪ್ರೊಸೀಡಿಂಗ್ಸ್ ಸೇರಿಸಿ ಕರ್ಸಿ ಅದೇನ್ ಮಾಡ್ತಿರೋ ಎಲ್ಲ ದುಡ್ಡೆಲ್ಲ ಕೊಡ್ಬೇಕಲ್ಲ.
Well, she is a cancer patient, my lords. I'll ask him to come before the
ಅಯ್ಯೋ ಪಾಪ, ಮಾಡ್ಬಾರದ್ ಮಾಡಿದ್ರೆ ಇನ್ನೇನಾಗುತ್ತೆ? ಬೇರೆ ಯಾರು ಅಲ್ಲ, ಅಣ್ಣನ ಹೆಂಡತಿ ತಮ್ಮನ ಹೆಂಡತಿಗೆನೆ ಟೋಪಿ ಹಾಕುವಂತ ಶಾಂತಿ ಇಲ್ಲ ಅಲ್ಲಂಗೆ ಕ್ಯಾನ್ಸರ್ ಬರ್ದಲ್ಲ ಇನ್ನೇನು ನಳ್ನಳಿಸ್ತಾ ಇರ್ತಾನ ನೂರು ವರ್ಷದ ತನಕ. ಅವಳು ದಿನ ಅನ್ಕೊಂಡಿರ್ತಾಳೆ, ನಮ್ ಭಾವಂಗ್ ಬರ್ಬಾರದು ರೋಗ ಬಂದ್ ಬೇಗ ಗೊಟಕ್ಕನ್ನ ಅಂತ. ಮಾ ಗಂಡ್ಸತ್ ವಿಧವೆಗೆ ಇನ್ನು ಕನ್ನಡದಲ್ಲಿ ಆಡ್ಕೆ ಮಾತಿದೆ ರೂಢಿನಲ್ಲಿ, ಅದ್ ಅನ್ಬಾರ್ದು ಅಂತ ವಿಧವೆ ಅಂತ ಯೂಸ್ ಮಾಡ್ತಾ ಇದ್ದೀನಿ. ಅಂತವ್ರ ದುಡ್ಡಿಗೆ ಟೋಪಿ ಹಾಕ್ತಾರಲ್ಲ,
ಅಲ್ಲ, ಹ್ಮ್.
ಇದೆಲ್ಲ ಹಳ್ಳಿ ಕಡೆ ಕಡೆ ನೀವು ಭಾಷಣ ಕೇಳ್ಬೇಕು, ಎಂತೆಂತ ಮಾತಲ್ಲ ಅಂತವ್ರು ಬೈತಾರೆ ಅಂತ.
ಇದ್ರ.
ಅದೆಲ್ಲ ಇಲ್ಲಿ ಹೇಳಿದ್ರೆ.